ಧಾರವಾಡ ರೈತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿ. ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಎಪ್ಪತ್ತೊಂದು ಮತಕ್ಷೇತ್ರದಲ್ಲಿ ಸತತವಾಗಿ ಸುರಿದ ಭಾರೀ ಮಳೆಯಿಂದಾಗಿ ಬೆಳೆಗಳು ಮತ್ತು ಮನೆಗಳು ಹಾನಿಯಾಗಿವೆ, ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ ಎಂದು ಆಗ್ರಹಿಸಿ ಜಿಲ್ಲಾ ಅಧಿಕಾರಿ ಕಚೇರಿ ಎದುರು ಸರ್ಕಾರದ ವಿರುದ್ಧ ಪರಿಹಾರಕ್ಕಾಗಿ ಅಹೋರಾತ್ರಿ ಧರಣಿ ಮಾಡಿದ್ದಾರೆ.
ಇವತ್ತು ರೈತರ ವಿರೋಧ ಇರುವಂತ ಸರ್ಕಾರ ಏನು ರೈತರನ್ನ ಕಡೆಗಣಿಸ್ತಾ ಇದೆ. ರೈತರಂದ್ರೆ ಅವ್ರಿಗೆ ದಾದ ಇಲ್ಲ. ಯಾಕಂದ್ರೆ ಇವತ್ತು ಮಳೆ ಬಹಳ ಆಗಿ ಬೆಳೆ ಹಾನಿಯಾಗಿ ರೈತರು ಇಷ್ಟು ಸಂಕಷ್ಟ ಪಟ್ಟರು ಕೂಡ ರೈತರ ಕಡೆ ಅವ್ರ ಗಮನ ಇಲ್ಲ. ಬರೀ ನಾವು ಐದು ಗ್ಯಾರಂಟಿ ಕೊಡ್ತಾ ಇದ್ದೇವೆ ಅಂತ ಹೇಳಿ ಎಲ್ಲರಿಗೆ ಏಂದ್ರ ಕಣ್ಣಿಗೆ ಮಣ್ಣು ಎರಚುವಂತದ್ದು, ತುಪ್ಪಗೆ ಮೂಗಿಗೆ ತುಪ್ಪ ಸೆರ ಸೆಳೆಯುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತ ನಾವೆಲ್ಲ ಐದು ಗ್ಯಾರಂಟಿಗಳನ್ನ ಯಶಸ್ವಿಗೊಳಿಸ್ತಾ ಇದೀವಿ ಅಂತ ಹೇಳ್ತಾ ಇದಾರೋ, ಅದು ಯಾವುದು ಯಶಸ್ವಿ ಆಗದಂತ ಈ ಸರ್ಕಾರಕ್ಕೆ. ಯಾಕಂದ್ರ ಈ ಮಹಿಳೆಯರಿಗಾಗಿ ನಾವು ಏನಂದ್ರೆ ಲಕ್ಷ್ಮೀ ಭಾಗ್ಯ ಕೊಡ್ತೇವೆ ಅಂತ ಹೇಳ್ತಾರೆ. ಅದು ಮೂರ್ ನಾಲ್ಕು ತಿಂಗಳು ಬಂದ್ರು ಯಾವಾಗ ಒಮ್ಮೆ ಬರುವಂತ ಅದು ಒಂದು ಯಶಸ್ವಿ ಆದಂತ ಹೇಳ್ತಾರ. ಆದ್ರ ರೈತರು ಎಷ್ಟು ಸಂಕಷ್ಟ ಪಡ್ತಾ ಇದಾರೆ ಅನ್ನೋದು ಅವ್ರಿಗೆ ಅರಿವೇ ಇಲ್ಲ, ರೈತರ ಕಡೆ ಗಮನ ಇಲ್ಲ.
ಸರ್ಕಾರದ ಗಮನ ಸೆಳೆಯಲು ಇಡೀ ರಾತ್ರಿ ಚಳಿ ಮಳಿ ಎನ್ನದೇ ಭಜನೆ ಮಾಡಿದ ಅನ್ನದಾತರು ಸರ್ಕಾರದ ವಿರುದ್ಧ ರೈತಗೀತೆ ಹಾಡುವ ಮೂಲಕ ಗಮನ ಸೆಳೆದರು. ಮಾಜಿ ಶಾಸಕರಾದ ಅಮೃತ್ ದೇಸಾಯಿ, ಮಾಜಿ ಶಾಸಕಿ ಸೀಮಾ ಮಸೂತಿ ಅವರ ನೇತೃತ್ವದಲ್ಲಿ ಅಹೋರಾತ್ರಿ ನಡೆದ ಪ್ರತಿಭಟನೆಯಲ್ಲಿ ಕಾರ್ಯಕರ್ತರು ಸಂಪೂರ್ಣ ಬೆಂಬಲ ನೀಡಿದ್ದಾರೆ.
ಅತಿವೃಷ್ಟಿಯಿಂದ ಹಾಳಾದಂಥ ಬೆಳೆಯ ಒಂದು ಪರಿಹಾರವನ್ನು ಕೊಡಲಿಕ್ಕೆ, ಬಿದ್ದ ಮನೆಗಳಿಗೆ ಪರಿಹಾರವನ್ನು ಕೊಡಲಿಕ್ಕೆ ಭಾರತೀಯ ಜನತಾ ಪಕ್ಷದ ವತಿ ಧಾರವಾಡ ಎಪ್ಪತ್ತೊಂದು ಮತಕ್ಷೇತ್ರದ ವತಿಯಿಂದ ಎಲ್ಲ ನಾಯಕರ ಒಂದು ನಾಯಕತ್ವದಲ್ಲಿ ನಮ್ಮ ಮಾಜಿ ಶಾಸಕ ಸಿಮ್ಮಕ್ಕಾಗಲಿ ಎಲ್ಲರೂ ಬಂದರು. ನಾವು ಈ ಘಟನೆ ಆದ್ಮೇಲೆ ನಮ್ಮೆಲ್ಲರಿಗೂ ಸಹಿತ ಜನಸಾಮಾನ್ಯರ ಕ ಒಂದು ಕಾಲ್ಗಳು ಬರ್ತಾ ಇದ್ವು, ಈ ಥರ ನುಕ್ಸಾನ್ ಆಗಿದೆ, ಹೆಸರು ಹೋಗಿದೆ, ಉದ್ದು ಹೋಗಿದೆ ನಮ್ಮದು ಅಂತೇಳಿ. ನಾವೆಲ್ಲರೂ ಸಹಿತ ಒಂದು ನಿಯೋಗ ಮಾಡಿಕೊಂಡು ಆ ಸ್ಥಳಗಳಿಗೆ ಹೋಗಿ, ಆ ಹೊಲಗಳಿಗೆ ಹೋಗಿ ಅಲ್ಲಿ ಆದಂಥ ಏನು ನಷ್ಟವನ್ನು ನಾವು ಪರಿಶೀಲನೆ ಮಾಡಿ ಗಡುವನ್ನು ಕೊಟ್ಟಿದ್ದೀವಿ ನಾವು. ಹಿಂದಕ್ಕೆ ಯಡಿಯೂರಪ್ಪನವರು ಹೇಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರವನ್ನು ಕೊಟ್ಟಿದ್ದಾರೋ ಇದೇ ರೀತಿ ಇಮಿಡಿಯೇಟ್ ಇಪ್ಪತ್ನಾಲ್ಕು ಗಂಟೆಯೊಳಗೆ ನೀವು ಅನೌನ್ಸ್ ಮಾಡಿ ರೈತರ ಖಾತೆಗೆ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಹಾಕಬೇಕು. ಬಿದ್ದ ಮನೆಗಳಿಗೆ ಹಿಂದೆ ನಾವು ಐದು ವರ್ಷದ ಹಿಂದಿನ ಐದು ಲಕ್ಷ ರೂಪಾಯಿ ಯಡಿಯೂರಪ್ಪನವರು ಕೊಟ್ಟಿದ್ರು, ಈಗ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ಬೇಕನ್ನುವಂಥ ಒಂದು ಆಗ್ರಹವನ್ನ ಈ ಸರ್ಕಾರಕ್ಕೆ ಮಾಡಿದ್ದೀವಿ. ಅದು ಇಲ್ಲಿವರೆಗೇನು ಸರ್ಕಾರ ಇದರ ಬಗ್ಗೆ ಎಳ್ಳಷ್ಟು ಕಾಳಜಿ ವಹಿಸಿಲ್ಲ, ರೈತರ ಬಗ್ಗೆ ಎಳ್ಳಷ್ಟು ಚಿಂತನೆಯನ್ನು ಮಾಡಿಲ್ಲ. ಇದಕ್ಕಾಗಿ ನಾವು ನಿನ್ನೆಯಿಂದ ಒಂದು ದಿನದ ಅಹೋರಾತ್ರಿ ಧರಣಿಯನ್ನ ಎಲ್ಲ ಒಂದು ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ರೈತರನ್ನು ಕರೆದುಕೊಂಡು ಒಂದು ಹೋರಾಟವನ್ನು ನಡೆಸಿದ್ದೇವೆ. ಇವತ್ತ ಈ ಹೋರಾಟ ಅಂತ್ಯ ಆಗ್ತೈತಿ. ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈಗೂ ಸಹಿತ ಸಮಯ ಮಿಂಚಿಲ್ಲ. ರೈತ ಬಹಳ ಕಷ್ಟದಾಗದಾನ, ಅವನ ಸಹಾಯಕ್ಕೆ ಬರಬೇಕು, ಅವನ ಕಣ್ಣೀರು ಒರೆಸುವಂತ ಕೆಲಸ ಆಗ್ಬೇಕಂತ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೇನೆ. ಆದ್ರೆ ಇವತ್ತ ನಮ್ಮ ದುರ್ದೈವ ಏನಂದ್ರ ಈ ಪಕ್ಕ ಇದು ಕಾಂಗ್ರೆಸ್ ಸರ್ಕಾರದ ಮನಸ್ಥಿತಿ ಹೇಗಿದೆ ಅಂದ್ರ ಒಂದು ರಾಕ್ಷಸಿ ಪ್ರವೃತ್ತಿ ಅವ್ರದ್ದು. ನಿನ್ನೆಯಿಂದ ನಾವು ಹೋರಾಟ ಚಾಲೂ ಮಾಡಿದ ಮೇಲೆ ಇವತ್ತು ಹಾರಿಬಿಡಿ ವಿಸಿಟ್ ಜಿಲ್ಲಾಧಿಕಾರಿಗಳು ಎದಕ್ ಹೋಗ್ಯಾರ ಅಂದ್ರ ಅಲ್ಲಿ ಅಲ್ಪ ಸ್ವಲ್ಪ ಒಂದೇನು ಹತ್ತು ಎಕರೆ ಇಪ್ಪತ್ತು ಎಕರೆ ಬೆಳೆದಿರ್ತಾನದ್ರಾಗ ಒಂದ್ ಚೀಲ ಎರಡು ಚೀಲ ಹೆಸರು ಚಲೋ ಮಾಡ್ಕೊಂಡು ಹಸ ಕೊಳತದ ಕಾಳೆಲ್ಲ ಅವ್ನ ತಿಪ್ಪಿಗೆ ಸುರುವಿ ಚಲೋ ಕಾಳು ಒಣಗಿಸ್ಕೊಳಕ್ ಒಂದ್ ಯಾರೋ ಒಬ್ಬ ಪುಣ್ಯಾತ್ಮ ಲೇಔಟ್ ಮಾಡ್ಯಾನ, ಅಲ್ಲೆಲ್ಲಾ ರೈತರು ಒಣ ಜಾಗ ಐತಂತ ಒಣಗ್ ಹಾಕ್ಯಾರ. ಆ ರಾಶಿ ನೋಡ್ಲಿಕ್ಕೆ ಹೋಗ್ಯಾರ. ಅಂದ್ರೆ ಇವ್ರ ಉದ್ದೇಶ ಏನು, ಹೆಸರು ಬೆಳೆ ಚೆನ್ನಾಗಿ ಬಂದಿದೆ ಅಂತನ್ನುವಂತ ಒಂದು ಸಂದೇಶವನ್ನು ಕೊಡ್ಬೇಕನ್ನುವಂತ ಅಂತ ಅವರು ಒಂದು ಒಂದು ವಿಚಾರಕ್ಕೆ ಬಂದಾರ. ಇದಕ್ಕೆಲ್ಲರೂ ಸಹಿತ ಜಿಲ್ಲಾ ಉಸ್ತುವಾರಿ ಮಂತ್ರಿನೇ ಕಾರಣ. ಯಾಕಂದ್ರೆ ನಿನ್ನೆ ಮೊನ್ನೆ ಹೇಳ್ಯಾರ ಅವರು ಜಂಟಿ ಸಮೀಕ್ಷೆ ಅಂತೇಳಿ. ಈಗಾಗಲೇ ಪೀಕ್ ಎಷ್ಟೋ ಪೀಕ್ ಕೊಳತೋಯ್ತು, ರುಟಾಬಿಟ್ರು ಹೊಡೆದು ಹೊಲ್ದಾಗ ಹೋರ ಹೆಸರು ಬೆಳೆ ಇಲ್ಲಿ ನಿಮಗ. ಈಗ ಹೋಗಿ ಇವ್ರು ಜಂಟಿ ಸಮೀಕ್ಷೆ ಏನ್ ಮಾಡ್ತಾರ? ಅದಕ್ಕೆ ನಾ ಹೇಳ್ತೀನಿ, ಇವನ್ನೆಲ್ಲಾ ಹುಡುಗಾಟಿಕೆ ಮಾಡೋದು ಬಿಡ್ರಿ, ರೈತರ ಜೊತೆ ಚೆಲ್ಲಾಟ ಆಡೋದು ಬಿಡ್ರಿ. ನಿಮ್ಮ ರಾಕ್ಷಸ ಮನೋ ಏನು ಮನಸ್ಥಿತಿ ಏನಿದೆ ಅಲ್ಲ ಅದ್ ತೆಗೆದು ನಿಮ್ ಕಡೆ ಇಟ್ಕೋರಿ. ಆದಷ್ಟು ಬೇಗನೆ ಪರಿಹಾರವನ್ನ ಕೊಡುವಂತ ಕೆಲಸ ಮಾಡ್ರಿ. ಇಲ್ಲಾಂದ್ರೆ ಈ ಹೋರಾಟ ಇನ್ನು ಉಗ್ರವಾಗ್ತೈತೆ ಅಂತ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಐವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಆಡಳಿತವನ್ನ ಮಾಡಿದ್ರು ಕೂಡ ರೈತ ನಮ್ಮ ಬೆನ್ನೆಲುಬು ಅಂತ ಹೇಳ್ತಾ ಬಂದ್ರು ಹೊರತು ರೈತನ ಅಕೌಂಟಿಗೆ ಒಂದು ರೂಪಾಯಿ ಹಾಕುವಂತ ಕೆಲಸವನ್ನು ಅವ್ರು ಮಾಡ್ಲಿಲ್ಲ. ಆದ್ರೆ ಕಾಂಗ್ರೆಸ್ ಸರ್ಕಾರ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಬೆಳೆ ವಿಮೆ ಯೋಜನೆಯನ್ನ ಕೊಟ್ಟು ರೈತರಿಗೆ ಗುರುತಿಸಿದಂತ ಯಾವ್ದಾದ್ರು ವ್ಯಕ್ತಿ ಸರ್ಕಾರ ಇದ್ರೆ ಅದು ಭಾರತೀಯ ಜನತಾ ಪಕ್ಷದ ಸರ್ಕಾರ. ಇವತ್ತು ಎರಡ್ ಸಾವಿರ ಎಂಟರಲ್ಲಿ ಆಡಳಿತಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಯಡಿಯೂರಪ್ಪನವ್ರ ಸರ್ಕಾರ. ಯಡಿಯೂರಪ್ಪನವರು ಯಾವಾಗ ಅಧಿಕಾರವನ್ನು ವಹಿಸ್ಕೊಂಡ್ರು ಅದೇ ದಿವಸ ಮಳೆ ಬಂದಾಗ ಎಲ್ಲ ಜಿಲ್ಲೆಗಳನ್ನ ಒಬ್ಬರೇ ಭೇಟಿಯಾಗಿ ಆ ಎಲ್ಲ ಸಮಸ್ಯೆಗಳಿಗೂ ಸ್ಪಂದಿಸುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಸಿದ್ದರಾಮಯ್ಯನವರು ಇವತ್ತು ಕುರ್ಚಿಯನ್ನು ಗಟ್ಟಿಗೊಳಿಸ್ಕೊಳ್ಳಿಕ್ಕೆ ಅಧಿಕಾರಿಗಳನ್ನ ಎಲ್ಲಿ ವೀಕ್ ಇದೆ ಅಲ್ಲಿ ಕಳಿಸಿ ಆ ಫೋಟೋ ತೆಗಿಸಿ ಎಲ್ಲವೂ ಸುಭಿಕ್ಷೆಯಾಗಿದೆ ಅನ್ನುವಂತ ಸಂದೇಶವನ್ನ ಆ ಕಳಿಸ್ರಿ ಅನ್ನುವಂತ ಸಂದೇಶವನ್ನ ಕೊಟ್ಟಿರ್ಬೋದು ಎಲ್ಲ ಜಿಲ್ಲಾಧಿಕಾರಿಗಳಂತ ನನಗೆ ಅನಿಸ್ತಾ ಇದೆ. ಜಿಲ್ಲಾಧಿಕಾರಿಗಳು ಆ ಕುರ್ಚಿ ಮೇಲೆ ಕುಂದ್ರದು ಕಷ್ಟ ಆಗ್ತದೆ. ಮುಖ್ಯಮಂತ್ರಿಗಳ ಕುರ್ಚಿ ಭದ್ರಪಡಿಸ್ಕೊಳ್ಳಿಕ್ಕೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದನ್ನ ಎಲ್ಲವನ್ನೂ ಕೂಡ ಜನ ಗಮನಿಸ್ತಾ ಇದ್ದಾರೆ ಅನ್ನುವಂಥದನ್ನ. ಮತ್ತೆ ರೈತರಿಗಾಗಿ ಯಡಿಯೂರಪ್ಪನವರು ವಿಶೇಷವಾದಂತ ಕೃಷಿ ಬಜೆಟ್ ಅನ್ನು ಮಾಡಿದ್ರು. ಇವ್ರು ಏನ್ ಮಾಡಿದ್ರಿ? ಸರ್ಕಾರ ಬಂದ್ಮೇಲೆ ರೈತರಿಗಾಗಿ ಏನ್ ಮಾಡಿದ್ದಾರೆ? ಗ್ಯಾರಂಟಿ ಯೋಜನೆ ಅಂತ ಹೇಳ್ತಾರೆ. ನಾಲ್ಕು ತಿಂಗಳಿಗೆ ಒಮ್ಮೆ ಯಾವ್ದೋ ಒಂದು ಮನೆ ಹೆಣ್ಮಗಳಿಗೆ ಹಣ ಬರ್ತದ, ಇನ್ನೊಂದು ಮನೆ ಹೆಣ್ಮಗಳಿಗೆ ಬರಲ್ಲ ಎರಡ್ ಸಾವಿರ ರೂಪಾಯಿ ಅಂತ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಜನರನ್ನ ಸೇರಿಸಿ ಸಮಾವೇಶ ಮಾಡ್ಕೋತ ಹೊಂಟೀರಿ. ನಾಚಿಕ್ ಬರ್ಬೇಕು ನಿಮಗ. ರೈತ ಇವತ್ತ ಅಲ್ಪ ಸ್ವಲ್ಪ ಬೆಳೆ ಬಂದದ್ದನ್ನ ಉಳಿಸ್ಕೋಬೇಕನ್ನುವಂತ ಪರಿಸ್ಥಿತಿ ಒಳಗ ಭೀಕರವಾದಂತ ಮಳೆ ಬರ್ತಾ ಇದೆ. ಅವ್ರಿಗೆ ಪರಿಹಾರ ಕೊಡ್ಬೇಕನ್ನುವಂಥದ್ದಿಲ್ಲ. ಆ ಅವರು ಬದುಕುದ ಕಷ್ಟ ಆಗಿದೆ. ಅವರು ಬದುಕುವಂತ ಜೀವನವನ್ನ ನೀವು ನೋಡ್ಬೇಕಾದ್ರೆ ಅವರು ಎಲ್ಲೋ ಅಲ್ಪ ಸ್ವಲ್ಪ ಸಾಲವನ್ನ ಮಾಡಿ ಬಿತ್ತಿದಂತ ಬೆಳೆ ಇವತ್ತು ಹಾಳಾಗಿ ಹೋಗ್ತಾ ಇದೆ. ಅವರು ನೇಣ್ ಹಾಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ನೀವೆಲ್ಲ ತಿರುಗಿ ನೋಡದೆ ಹೋದ್ರೆ ನಿಮ್ಮನ್ನ ಕುರ್ಚಿಯಿಂದ ಕೆಳಗಿಳಿಸುವಂತ ಕೆಲಸ ಪ್ರತಿಯೊಂದು ಮನೆಯಲ್ಲಿರುವಂತ ಹೆಣ್ಮಕ್ಳು ರೈತರು ಮಾಡ್ತಾರೆ ಅನ್ನೋದನ್ನ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ನಾ ಇಷ್ಟಪಡ್ತೇನೆ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಅಧಿಕಾರಿ ಕಚೇರಿ ಮುಂಭಾಗದಲ್ಲಿ ಎತ್ತು ಚಕ್ಕಡಿಗಳನ್ನು ಕಟ್ಟಿ ಆಕ್ರೋಶ ವ್ಯಕ್ತಪಡಿಸುತ್ತಾ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. Kranti Samachar, Dharwad.